ಇವತ್ತು ಮೇಕೆದಾಟು ಕಟ್ಟಲಿಕ್ಕೆ ಬಿಡಲ್ಲ ಅಂತ ಹೇಳಿ ಅದನ್ನ ವಾಪಸ್ ತೆಗೆದುಕೊಳ್ಳಿ ಅಂತಕ್ಕಂಥದ್ದನ್ನ ಅಲ್ಲಿ ಧರಣಿ ಮಾಡಿ, ಅಲ್ಲಿ ಧರಣಿ ಮಾಡಿ ಅವರಿಂದ ಅನುಮತಿ ತಗೊಳ್ಳಿ, ಅವ್ರನ್ನ ಒಪ್ಪಿಸಿ ಐದು ನಿಮಿಷದಲ್ಲಿ ನರೇಂದ್ರ ಮೋದಿ ಅವರಿಗೆ ಹೇಳಿ ಮೇಕೆದಾಟಿಗೆ ಶಂಕುಸ್ಥಾಪನೆ ಇರ್ತಕ್ಕಂಥದ್ದಷ್ಟೇ ಅಲ್ಲ, ಮೇಕೆದಾಟಿಗೆ ಕಟ್ಟಲಿಕ್ಕೆ ಹಣವನ್ನು ಬಿಡುಗಡೆ ಮಾಡಿಸ್ಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ನೀವು ಮೊದಲು ತಮಿಳುನಾಡವ್ರಿಗೆ ಹೇಳಿ, ಸ್ಕಾಲರ್ಶಿಪ್ ಬರ್ತಾ ಇಲ್ಲ ರೈತರ ಮಕ್ಕಳಿಗೆ, ಗೊತ್ತಾಯ್ತಣ್ಣ. ರೈತ ನಿಧಿಯನ್ನ ರೈತ ನಿಧಿಯನ್ನ ಯಾವ ರೈತರ ಮಕ್ಕಳಿಗೆ ಕೊಡ್ತಾ ಇದ್ರು ಅದೆಲ್ಲವನ್ನು ಈ ಸರ್ಕಾರ ಇವತ್ತು ಸಂಪೂರ್ಣ ಬಂದ್ ಮಾಡಿದ್ದಾರೆ. ಎಲ್ಲಾ ರೀತಿಯ ಶಿಕ್ಷಣದಲ್ಲಿ ಶುಲ್ಕವನ್ನು ಏನೋ ಒಂದು ಫ್ರೀ ಸ್ಕಾಲರ್ಶಿಪ್ ಇತ್ತು, ಅದು ಇಲ್ಲ. ಇವತ್ತು ಐದು ಗ್ಯಾರಂಟಿಗಳ ಬಗ್ಗೆ ಏನ್ ಚರ್ಚೆ ಮಾಡ್ತಾ ಇದ್ದಾರೆ ನನ್ನ ತಾಯಂದ್ರು, ನೀವು ಅರ್ಥ ಮಾಡ್ಕೊಳ್ಳಿ. ಆ ಎರಡ್ ಸಾವಿರ ರೂಪಾಯಿ ಕೊಡೋದು, ಬಸ್ನಲ್ಲಿ ಫ್ರೀ ಹೋಗ್ಲಿಕ್ಕೆ ಕೊಡ್ತಾ ಇರ್ತಕ್ಕಂಥದ್ದು, ಇದೆಲ್ಲ ಏನ್ ಹೇಳ್ತಾ ಇದ್ದಾರೆ, ನಾವು ಹೆಣ್ಣು ಮಕ್ಕಳು ಕೊಟ್ಟಿದ್ದೇವೆ ಅಂತ ಹೇಳಿ. ಪಾಸ್ ಕೊಟ್ಟಿಲ್ವ? ಕೊಟ್ಟಿಲ್ಲ. ಇಲ್ಲಿ ನಿಮಗೆ ನಿಮಗೆ ಇಲ್ಲಿ ಎರಡ್ ಸಾವಿರ ಅಂತಾರೆ, ಅಲ್ಲೇನು ಮಾಡೋರೆ ಎರಡ್ ಸಾವಿರ ನಿಮಗ್ ಕೊಡೋದಕ್ಕೆ ನಿಮ್ ಕುಟುಂಬದಲ್ಲಿ ದುಡಿಮೆ ಮಾಡೋ ನಿಮ್ ಮಕ್ಕಳು ಇಲ್ಲ ನಿಮ್ ಮನೆ ಯಜಮಾನರು ಅವರೇನ್ ದುಡಿಮೆ ಮಾಡ್ತಾರೆ, ಆ ದುಡಿಮೆ ಮಾಡಿದ ಮೇಲೆ ನಾವೇ ಸರ್ಕಾರದವರು ಉತ್ಸಾಹ ಕೊಡ್ತೀವಲ್ಲ, ಪ್ರೋತ್ಸಾಹ. ಅಲ್ಲಿ ಹೋಗಿ ಸಾಯಂಕಾಲ ವೈನ್ ಅಂಗಡಿಲಿ ಅಲ್ಲಿ ಹೋಗಿ ಒಂದು ಬಾಟ್ಲು ತಗೊಂಡ್ರೆ ಮೊದಲು ಐವತ್ತು ರೂಪಾಯಿ ಇತ್ತು, ಈಗ ಎಷ್ಟು ರೂಪಾಯಿ ಆಗಿದೆ? ನೂರ ಎಂಬತ್ತು ರೂಪಾಯಿ. ಇಲ್ಲಿ ನಮ್ಮ ಹೆಣ್ಮಕ್ಳಿಗೆ ತಾಯಂದ್ರಿಗೆ ಎರಡ್ ಸಾವಿರ ಕೊಟ್ಟು ನಿಮ್ ಮನೇಲಿರೋ ದುಡಿಮೆ ಮಾಡೋರ ಹತ್ರ ನಾಲ್ಕು ಸಾವಿರ ಐದು ಸಾವಿರ ರೂಪಾಯಿ ಅವ್ರ ಜೋಬು ಕೈಯ ಪಿಕ್ ಪ್ಯಾಕೆಟ್ ಮಾಡೋ ಪಿಕ್ ಪ್ಯಾಕೆಟ್ ಸರ್ಕಾರ ಇದು. ಅದಷ್ಟೇ ಅಲ್ಲ ಅದಷ್ಟೇ ಅಲ್ಲ ನಮ್ಮ ರೈತರ ಹೊಲಕ್ಕೆ ಬೋರ್ವೆಲ್ಗಳನ್ನ ಕೊರೆಸಿ ಟಿ ಸಿ ಹಾಕಿ ಅಂತ ಹೇಳುತ್ತೆ. ಒಂದ್ ನಿಮಿಷ ಇರೋಣ. ಟಿ ಸಿ ಹಾಕಿ ಅಂತ ಹೇಳಿದ್ರೆ ನಮ್ಮ ಕಾಲದಲ್ಲಿ ಹತ್ತು ಸಾವಿರ ರೂಪಾಯಿ ಟಿ ಸಿ ಹಾಕ್ತಿದ್ವು ಯಡಿಯೂರಪ್ಪನವರು. ನಾವು ಈ ಸರ್ಕಾರದಲ್ಲಿ ಎಷ್ಟು ತಗೋತಾ ಇದ್ದಾರೆ ಒಂದು ಟಿ ಸಿ ಹಾಕ್ಲಿಕ್ಕೆ? ಇದು ಇದು ಈ ಕಾಂಗ್ರೆಸ್ ಸರ್ಕಾರ ನಮ್ಮ ರೈತರ ಹೊಟ್ಟೆಯ ಮೇಲೆ ಹೊಡೆದು ಈ ಸರ್ಕಾರ ಯಾವ ರೀತಿ ನಡೀತಾ ಇದೆ ಯೋಚನೆ ಮಾಡಿ. ಇದು ಇವರ ಕಾರ್ಯಕ್ರಮ ಯೋಗ್ಯತೆ. ಚಾಪಕ್ಕಾಗದ ಚಾಪಕ್ಕಾಗದಕ್ಕೆ ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ಇದ್ದಿದ್ದು ಇವತ್ತು ಎಲ್ಲಿ ತಗೊಂಡೋದ್ರು? ಇವತ್ತು ಇದೆಲ್ಲ ನನ್ನ ತಾಯಂದ್ರು ನೀವು ಅರ್ಥ ಮಾಡ್ಕೊಳ್ಳಿ, ನಮ್ಮ ತಾಯಂದ್ರು ಅರ್ಥ ಮಾಡ್ಕೊಳ್ಳಿ. ಅದೆಂತದು ಒಂದ್ ಲಕ್ಷ ರೂಪಾಯಿ ಕೊಡ್ತಾರೆ ಅಂತ ಈಗ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಾವ್ರಲ್ಲ, ಆ ಎರಡ್ ಸಾವಿರ ಕೊಡೋದಕ್ಕೆ ಒಂದು ಲಕ್ಷದ ಐದ್ ಸಾವಿರ ರೂಪಾಯಿ ಸಾಲ ಮಾಡವ್ರೆ. ಒಂದು ಲಕ್ಷದ ಐದ್ ಸಾವಿರ ಕೋಟಿ ಸಾಲ. ಆ ಸಾಲ ತೀರ್ತಾರೆ ಯಾರು? ಮುಂದೆ ಆ ಸಾಲ ನೀವೇ ತೀರ್ಸ್ಬೇಕಾಯ್ತದೆ, ಸರ್ಕಾರಗಳು ತೀರ್ಸಲ್ಲ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಇವತ್ತು ಇದು ಬಂಡ ಸರ್ಕಾರ. ಈಗ ಖಾಲಿ ಚಂಬಿಂದ ಅಡ್ವರ್ಟೈಸ್ಮೆಂಟ್ ಕೊಡ್ತಾವ್ರಲ್ಲ, ಖಾಲಿ ಚಂಬಿಂದ ಅಡ್ವರ್ಟೈಸ್ಮೆಂಟ್, ದುಡ್ಡೆಲ್ಲ ಲೂಟಿ ಹೊಡೆದು ಸರ್ಕಾರದ ಖಜಾನೆ ಖಾಲಿ ಮಾಡಿದ್ದೇವೆ, ಇದು ಸಂದೇಶ ಕೊಟ್ಟಿದ್ದಾರೆ, ಎಚ್ಚರಿಸಿ ಅಂತ ಹೇಳಿ. ಹೀಗೆ ಸರ್ಕಾರದ ನಡವಳಿಕೆಗಳೇನಿದೆ, ದಲಿತರುಗಳಿಗೆ ಯಾವ ಒಂದು S C S C P S T P ಇವತ್ತು ಹಣ ಕೊಡಬೇಕು. ಹನ್ನೊಂದು ಸಾವಿರ ಕೋಟಿ S C P S C P ಹಣವನ್ನ ಈ ಕಾರ್ಯಕ್ರಮಗಳು ಅಂತೇಳಿ ಡೈವರ್ಟ್ ಮಾಡಿ ದಲಿತರಿಗೂ ಟೋಪಿ ಹಾಕಿದ್ದಾರೆ. ಇದನ್ನ ಅರ್ಥ ಮಾಡ್ಕೋಬೇಕು. ಆಟೋ ಚಾಲಕರ ಸಮಸ್ಯೆ ನೋಡ, ಎಲ್ಲಾ ಸಮಸ್ಯೆ ಆಟೋ ಚಾಲಕರು, ನಮ್ಮ ಪೌರ ಕಾರ್ಮಿಕರು. ಇವತ್ತು ಮಂಡ್ಯ ಮಂಡ್ಯ ನಗರದಲ್ಲಿ ಸುಮಾರು ಎರಡೂವರೆ ಸಾವಿರ ಪೌರ ಕಾರ್ಮಿಕರ ಕುಟುಂಬಗಳಿದ್ದಾವೆ. ಇನ್ನೂ ಒಂದು ಮನೆ ಹಕ್ಕುಪತ್ರ ಕೊಡಲಿಲ್ಲ. ಜಯರಾಮ್ ಅವರ ಒಂದು ಹೆಸರಲ್ಲಿ ಒಂದು ಕೆರೆ ಲೇಔಟ್ ಮಾಡಿದ್ದಿರಲ್ಲ, ಅಲ್ಲಿ ಎರಡೂವರೆ ಸಾವಿರ ನಮ್ಮ ದಲಿತ ಸಮಾಜದ ಪೌರ ಕಾರ್ಮಿಕರೇನಿದ್ದಾರೆ, ಇಲ್ಲಿ ಅವರಿಗೆ ಅವ್ರಿಗೇನು ಹಕ್ಕುಪತ್ರ ಕೊಟ್ಟಿಲ್ಲ, ಮನೆ ಕಟ್ಟಿಲ್ಲ. ಸರ್ಕಾರಿ ಆಸ್ಪತ್ರೆ
ಆಡಿಯೋ ಬರೋ ಸುಮ್ಮನೆ ಇದಾಗ್ರಿ.
ಇಂದ ಈ ಸರ್ಕಾರದಲ್ಲಿ ಅದಕ್ಕೆ ನಾನು ಕೈ ಜೋಡಿಸಿ ಒಂದು ಮನವಿಯನ್ನ ನಿಮ್ಮೆಲ್ಲರ ಮುಂದೆ ಇಡ್ಲಿಕ್ಕೆ ಕೊನೆಯದಾಗಿ ಒಂದು ಕೊನೆಯದಾಗಿ ನಿಮ್ಮೆಲ್ಲರಲ್ಲಿ ಬಂದ್ರಣ ಈಗ ಬಂದ್ರೆ ಇರೋಣ, ಇಷ್ಟೊತ್ತರ ತಾಳ್ಮೆ ಇದೆಯಾ, ಕೈ ಮುಗಿತೀಯಾ, ಬಂದ್ರೆ ಕಳಿಸ್ಕೊಡ್ತೀನಿ, ಬರ್ತೀವಿ ಬರ್ತೀವಿ ಬರ್ತೀವಿ. ಈಗ ಇಲ್ಲಿ ನಾನು ಕೊನೆಯದಾಗಿ ಹೇಳ್ತಕ್ಕಂಥದ್ದು, ಇವತ್ತು ಈ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡಿರೋದು ಲೋಕಸಭೆಯ ಅಭ್ಯರ್ಥಿ ಅಂತ ಅಲ್ಲ, ಮಂಡ್ಯ ಜಿಲ್ಲೆಯ ನನ್ನ ತಂದೆ ತಾಯಿಯಂದಿರಿದ್ದೀರಿ, ನಿಮ್ಮ ಕುಟುಂಬದ ಒಬ್ಬ ಮಗನಾಗಿ ಈ ಚುನಾವಣೆಯಲ್ಲಿ ನಾನು ಲೋಕಸಭೆಗೆ ಸ್ಪರ್ಧೆ ಮಾಡಿರ್ತಕ್ಕಂಥದ್ದು. ಯಾವ ನಮ್ಮ ಕಾವೇರಿಯ ನೀರಿನ ವಿಷಯದಲ್ಲಿ ಹಲವಾರು ವರ್ಷಗಳ ಸಮಸ್ಯೆ ಏನಿದೆ, ನಾನು ನಿಮ್ಮೆಲ್ಲರಿಗೆ ಒಂದು ಮಾತನ್ನ ಕೊಡ್ತೇನೆ. ಇವತ್ತು ಕಾವೇರಿಯ ಮೇಕೆದಾಟಿನ ಸಮಸ್ಯೆ ಇರಲಿ, ಉತ್ತರ ಕರ್ನಾಟಕದ ಅಪ್ಪರ್ ಕೃಷ್ಣ, ಅಪ್ಪರ್ ಭದ್ರಾ ಬಾಧಾ ಯೋಜನೆ ಇರಲಿ, ಇದೆಲ್ಲದಕ್ಕೂ ಮುಂದಿನ ಐದು ವರ್ಷಗಳಲ್ಲಿ ಸಂಪೂರ್ಣವಾಗಿ ನನ್ನ ಕನ್ನಡ ನಾಡಿನ ಜನತೆಗೆ ನ್ಯಾಯವನ್ನು ಕೇಂದ್ರ ಸರ್ಕಾರದಿಂದ ತರದೇ ಇದ್ರೆ ಮತ್ತೆಂದೂ ನಾನು ಮತವನ್ನು ಕೇಳಲಿಕ್ಕೆ ಬರಲ್ಲ. ಇದನ್ನು ನಿಮ್ಮ ಮುಂದೆ ನನ್ನನ್ನು ಬೆಳೆಸಿರ್ತಕ್ಕಂಥವ್ರು ನೀವು. ಪಕ್ಕದ ರಾಮನಗರ ಜಿಲ್ಲೆಯಲ್ಲಿ ರಾಜಕೀಯವಾಗಿ ಜನ್ಮ ಕೊಟ್ಟಿದ್ದಾರೆ. ಮಂಡ್ಯ ಜಿಲ್ಲೆಯ ಜನತೆ ನನಗೆ, ಇಡೀ ರಾಜ್ಯದ ಜನತೆ ನನ್ನನ್ನು ಗುರುತಿಸ್ತಕ್ಕಂಥ ಶಕ್ತಿಯನ್ನ ಮಂಡ್ಯ ಜಿಲ್ಲೆಯ ಜನತೆ ನೀವು ನನಗೆ ನೀಡಿದ್ದೀರಿ. ನನ್ನ ಬಗ್ಗೆ ಯಾವುದೇ ರೀತಿಯ ಅಪಪ್ರಚಾರಗಳಿಗೆ ಬಲಿಯಾಗಬೇಡಿ. ನಾನು ಕೊನೆಯ ಉಸಿರಿನವರೆಗೆ ನಿಮ್ಮ ಮನೆಯ ಮಗನಾಗಿ ನಿಮ್ಮ ಸೇವೆಯನ್ನು ಸಲ್ಲಿಸ್ತೇನೆ. ನಿಮ್ಗೇನು ರೈತನಿದೆ ರೈತನಿದೆ ಹೇಳ್ತಾ ಇದ್ದೀರಿ, ಅದನ್ನು ವಾಪಸ್ ಕಳಿಸ್ಕೊಡ್ತೀನಿ, ಹಣ ಬರಂಗ್ ಮಾಡ್ಕೊಡ್ತೀನಿ, ತಲೆ ಕೆಡಿಸ್ಕೋಬೇಡಿ ರೈತ ನಿಧಿ. ಮತ್ತೆ ನಾನು ಲೋಕಸಭೆಯಲ್ಲಿ ಜನ ಜನತಾದಳ ಮತ್ತು ಬಿಜೆಪಿಯ ಮೈತ್ರಿಯ ಅಭ್ಯರ್ಥಿಯಾಗಿ ಇವತ್ತು ನಮ್ಮ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಅಭ್ಯರ್ಥಿ ಏನಿದ್ದೇನೆ, ನನ್ನ ಗುರುತು ನನ್ನ ಗುರುತು ನಿಮ್ಮ ಗುರುತು ಹೊರೆ ಹೊತ್ತ ಮಹಿಳೆ, ಹೊರೆ ಹೊತ್ತ ಮಹಿಳೆಯ ಗುರುತಿಗೆ ತಮ್ಮೆಲ್ಲರ ಆಶೀರ್ವಾದವನ್ನ ನನ್ನ ಕ್ರಮ ಸಂಖ್ಯೆ ಕ್ರಮ ಸಂಖ್ಯೆ ನಂಬರ್ ಕ್ರಮ ಸಂಖ್ಯೆ ನಂಬರ್ ಒಂದು ಈ ಒಂದು ನಂಬರಿಗೆ ತಮ್ಮ ಅಮೂಲ್ಯವಾದಂತಹ ಮತವನ್ನ ಆಶೀರ್ವಾದದ ಮುಖಾಂತರ ಕೊಟ್ಟು ಇವತ್ತು ಈ ಒಂದು ಮಂಡ್ಯ ಜಿಲ್ಲೆ ಅಷ್ಟೇ ಅಲ್ಲ, ಇಡೀ ರಾಜ್ಯದ ಜನತೆಯ ಬದುಕಿನ ಸರಿಪಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ತರಲಿಕ್ಕೆ ನಿಮ್ಮ ಮನೆಯ ಮಗ ಅಂತಕ್ಕಂಥ ಒಂದು ಭಾವನೆಯಿಂದ ಒಂದು ಅವಕಾಶವನ್ನ ಈ ಬಾರಿ ನನಗೆ ಕಲ್ಪಿಸಿಕೊಡಿ ಅಂತಕ್ಕಂಥ ಮನವಿಯನ್ನ ನಿಮ್ಮೆಲ್ಲರಿಗೆ ಸಲ್ಲಿಸಿ, ಕಳೆದ ಹದಿನೈದು ದಿನಗಳಿಂದ ನಮ್ಮ ಪಕ್ಷದ ಕಾರ್ಯಕರ್ತರು, ಬಿಜೆಪಿ ಪಕ್ಷದ ಕಾರ್ಯಕರ್ತರು, ಬಿಜೆಪಿ ಪಕ್ಷದ ನಾಯಕರು ಎಲ್ಲರೂ ಜೊತೆಗೂಡಿ ಈ ಚುನಾವಣೆಯಲ್ಲಿ ಮಂಡ್ಯ ಜಿಲ್ಲೆಯ ಜನತೆಯ ವಿಶ್ವಾಸವನ್ನು ಗಳಿಸಿ ಈ ಚುನಾವಣೆಯಲ್ಲಿ ಒಂದು ನನಗೆ ಬಲವನ್ನು ತುಂಬಿದ್ದೀರಿ. ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರು, ಬಿಜೆಪಿ ಪಕ್ಷದ ಕಾರ್ಯಕರ್ತರು ಎಲ್ಲರಿಗೂ ಎಲ್ಲರಿಗೂ ನನ್ನ ಗೌರವಪೂರ್ವಕವಾದಂತಹ ವಂದನೆಗಳು. ನಾನು ಒಂದು ಮಾತನ್ನ ಹೇಳ್ತೇನೆ, ಮಂಡ್ಯ ಜಿಲ್ಲೆ ನಾನು ಕಳೆದ ತೊಂಬತ್ತೈದನೇ ಇಸ್ವಿಯಿಂದ ಎಂಬತ್ತೊಂಬತ್ತು ಬೆಂಗಳೂರು ಮೈಸೂರು ರಸ್ತೆಯಲ್ಲಿ ಓಡಾಡಿದ್ದೇನೆ. ಯಾವೊಂದು ಹಂಚಿಕೆದಾರನಾಗಿ ಮೈಸೂರು ಪ್ರತಿನಿತ್ಯ ಓಡಾಡಿದ್ದೇನೆ. ಐವತ್ತು ವರ್ಷ ಆಗಿತ್ತು ಹಿಂದೆ. ಅದೇ ರೀತಿ ಜಿಲ್ಲೆ, ಈ ತಾಲೂಕು, ನಗರ ಏನಿದೆ, ಒಂದು ಮಾತನ್ನ ಹೇಳ್ತೇನೆ, ಸ್ಮಾರ್ಟ್ ಸಿಟಿಯನ್ನ ಇವತ್ತು ತರ್ತಕ್ಕಂಥದ್ದು ಅಷ್ಟೇ ಅಲ್ಲ, ನರೇಂದ್ರ ಮೋದಿ ಅವರು ಒಂದು ತೀರ್ಮಾನ ಮಾಡಿದ್ದಾರೆ. ನರೇಂದ್ರ ಮೋದಿ ಅವರು ಇವತ್ತು ಒಂದು ತೀರ್ಮಾನ ಮಾಡಿದ್ದಾರೆ, ದೇಶದಲ್ಲಿ ಹತ್ತು ನಗರಗಳಿಗೆ ಹತ್ತು ನಗರಗಳಿಗೆ ಒಂದು ಸಾವಿರ ರೂಪಾಯಿ, ಒಂದು ಒಂದು ಸಾವಿರ ಕೋಟಿ ರೂಪಾಯಿಗಳನ್ನ ಇವತ್ತು ಒಂದೊಂದು ನಗರಕ್ಕೆ ಹಣವನ್ನು ಖರ್ಚು ಮಾಡ್ತಕ್ಕಂಥ ಒಂದು ನೀಲಿ ನಕ್ಷೆ ನಕ್ಷೆ ನೀಲಿ ನಕ್ಷೆಯನ್ನು ಮಾಡಿದ್ದಾರೆ. ಒಂದು ಮಾತನ್ನ ಹೇಳ್ತೇನೆ, ಆ ಹತ್ತು ನಗರಗಳಲ್ಲಿ ಮಂಡ್ಯ ನಗರವನ್ನು ಸೇರಿಸಿಕೋಬೇಕು ಅಂತಕ್ಕಂಥದ್ದಕ್ಕೆ ಎಲ್ಲಾ ರೀತಿಯ ಶಕ್ತಿಯನ್ನ ತುಂಬುತ್ತೇನೆ. ನನ್ನನ್ನು ನಂಬಿ ನನ್ನ ಮೇಲೆ ವಿಶ್ವಾಸ ಇಟ್ಟು ಇಲ್ಲಿಯವರೆಗೆ ಸನ್ಮಾನ್ಯ ದೇವೇಗೌಡರಿಗೆ ಏನ್ ರಾಜಕೀಯ ಶಕ್ತಿ ತುಂಬಿದ್ದೀರಿ, ಅದೇ ಶಕ್ತಿಯನ್ನ ಈ ಚುನಾವಣೆಯಲ್ಲಿ ನೀವು ಬೆಳೆಸಿರ್ತಕ್ಕಂಥ ನಿಮ್ಮ ಪಕ್ಷ, ರೈತರ ಪಕ್ಷ, ಈ ಪಕ್ಷವನ್ನ ಬೆಂಬಲಿಸಿ ಉಳಿಸಿ ಅಂತಕ್ಕಂಥ ಮನವಿಯನ್ನು ನಿಮ್ಮೆಲ್ಲರಿಗೆ ಸಲ್ಲಿಸಿ ನನ್ನ ಗೌರವಪೂರ್ವಕಂತ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.